ಸೊ ಹೇಳೋದಕ್ಕೇನೂ ಇಲ್ಲ ಸಿನಿಮಾ ತುಂಬ ಚೆನ್ನಾಗಿ ಓಡ್ತಾ ಇದೆ ತುಳುವಲ್ಲಂತೂ ತುಂಬ ರೆಕಾರ್ಡ್ಗಳನ್ನು ಆಲ್ರೆಡಿ ಕ್ರಿಯೇಟ್ ಮಾಡಿದೆ ಇದಕ್ಕೆಲ್ಲ ಕಾರಣ ನೋಡಿರುವಂತಹ ಜನರು ಒಂದು ರೀತಿಯಲ್ಲಿ ನಮ್ಮ ಎರಡು ವರ್ಷದ ಶ್ರಮ ಇದು ಜೈ ಅನ್ನುವಂತಹ ಸಿನಿಮಾ ಒಂದು ತುಳುವಲ್ಲಿ ಆ ಪೊಟೆನ್ಷಿಯಲ್ ಇದೆ ಅನ್ನೋವಂಥದ್ದು ನನಗೆ ಯಾವತ್ತೂ ಕಾಡ್ತಾ ಇದ್ದಂಥ ವಿಚಾರ ತುಳು ಸಿನಿಮಾ ಕೂಡ ಕೇವಲ ತುಳುನಾಡಿನಲ್ಲಿ ಮಾತ್ರ ಅಲ್ಲ ಬೇರೆ ಕಡೆಗಳಲ್ಲೂ ಅಟ್ ಎ ಟೈಮ್ ರಿಲೀಸ್ ಆಗಬೇಕು ಜನರು ಇನ್ನಷ್ಟು ಜಾಸ್ತಿ ಸಂಖ್ಯೆಯಲ್ಲಿ ನೋಡಬೇಕು ಅನ್ನೋಂಥದ್ದು ನನ್ನ ಯಾವತ್ತೂ ಒಂದು ಕನಸಾಗಿತ್ತು ಆ್ಯಂಡ್ ಜೈ ಮುಖೇನ ಆ ಕನಸು ನನ್ಸಾಗ್ತಾ ಇದೆ ನೂರಕ್ಕಿಂತ ಹೆಚ್ಚಿನ ಥಿಯೇಟರ್ಗಳಲ್ಲಿ ರಿಲೀಸ್ ಆಯಿತು ಆ್ಯಂಡ್ ಅದ್ಭುತವಾಗಿರುವಂತಹ ರೆಸ್ಪಾನ್ಸ್ ಬಂತು ಆ್ಯಂಡ್ ಬೆಂಗಳೂರಿನಲ್ಲೂ ಚೆನ್ನಾಗಿ ಹೋಗ್ತಾ ಇದೆ ಆ್ಯಂಡ್ ಎಲ್ಲ ಕಡೆಗಳಲ್ಲಿ ಜನ ನೋಡಿ ಪ್ರೋತ್ಸಾಹ ನೀಡ್ತಾ ಇದ್ದೀರಾ ಥ್ಯಾಂಕ್ ಯು ಆ್ಯಂಡ್ ಸುನೀಲ್ ಶೆಟ್ಟಿ ಅವರಿಗೆ ನನ್ನ ದೊಡ್ಡ ಅಭಿನಂದನೆ ಬಿಕಾಸ್ ಬಂದಂಥ ಪ್ರತಿಯೊಬ್ಬರು ಅವ್ರ ಬಗ್ಗೆ ಮಾತಾಡ್ತಾರೆ ಆ್ಯಂಡ್ ನನ್ನ ಎಲ್ಲ ಕಲಾವಿದರಿಗೆ ಥ್ಯಾಂಕ್ ಯು ಆ್ಯಂಡ್ ನನ್ನನ್ನು ನಂಬಿ ಇಷ್ಟು ದೊಡ್ಡ ಇನ್ವೆಸ್ಟ್ಮೆಂಟನ್ನು ಮಾಡಿದಂತಹ ನನ್ನ ಪ್ರೊಡ್ಯೂಸರ್ಸ್ಗಳಿಗೆ ನನ್ನ ದೊಡ್ಡ ಧನ್ಯವಾದಗಳು ಆ್ಯಂಡ್ ಇಲ್ಲಿಗೆ ಮುಗುದಿಲ್ಲ ನಮ್ಮ ಓಪನಿಂಗ್ ಅಂತೂ ಭರ್ಜರಿ ಆಗಿತ್ತು ಆದರೆ ಒಂದು ಸಿನಿಮಾ ಅಂತ ಬಂದಾಗ ತುಂಬ ದಿನಗಳ ಓಡಾಟ ತುಂಬ ದಿನಗಳ ರನ್ ಬೇಕಾಗುತ್ತೆ ಇನ್ನಷ್ಟು ಜನರನ್ನು ತಲುಪಬೇಕು ಅಂತಂದರೆ ದಯವಿಟ್ಟು ಸಿನಿಮಾವನ್ನ ನೋಡಿ ನನ್ನನ್ನು ನಂಬೇಡಿ ಸೊ ಹೇಳೋದಕ್ಕೇನೂ ಇಲ್ಲ ಸಿನಿಮಾ ತುಂಬ ಚೆನ್ನಾಗಿ ಓಡ್ತಾ ಇದೆ ತುಳುವಲ್ಲಂತೂ ತುಂಬ ರೆಕಾರ್ಡ್ಗಳನ್ನು ಆಲ್ರೆಡಿ ಕ್ರಿಯೇಟ್ ಮಾಡಿದೆ ಇದಕ್ಕೆಲ್ಲ ಕಾರಣ ನೋಡಿರುವಂತಹ ಜನರು ಒಂದು ರೀತಿಯಲ್ಲಿ ನಮ್ಮ ಎರಡು ವರ್ಷದ ಶ್ರಮ ಇದು ಜೈ ಅನ್ನುವಂತಹ ಸಿನಿಮಾ ಒಂದು ತುಳುವಲ್ಲಿ ಆ ಪೊಟೆನ್ಷಿಯಲ್ ಇದೆ ಅನ್ನೋವಂಥದ್ದು ನನಗೆ ಯಾವತ್ತೂ ಕಾಡ್ತಾ ಇದ್ದಂತಹ ವಿಚಾರ ತುಳು ಸಿನಿಮಾ ಕೂಡ ಕೇವಲ ತುಳುನಾಡಿನಲ್ಲಿ ಮಾತ್ರ ಅಲ್ಲ ಬೇರೆ ಕಡೆಗಳಲ್ಲೂ ಎಟ್ ಎ ಟೈಮ್ ರಿಲೀಸ್ ಆಗಬೇಕು ಜನರು ಇನ್ನಷ್ಟು ಜಾಸ್ತಿ ಸಂಖ್ಯೆಯಲ್ಲಿ ನೋಡಬೇಕು ಅನ್ನೋವಂಥದ್ದು ನನ್ನ ಯಾವತ್ತೂ ಒಂದು ಕನಸಾಗಿತ್ತು ಆ್ಯಂಡ್ ಜೈ ಮುಖೇನ ಆ ಕನಸು ನನಸಾಗ್ತಾಯಿದೆ ನೂರಕ್ಕಿಂತ ಹೆಚ್ಚಿನ ಥಿಯೇಟರ್ಗಳಲ್ಲಿ ರಿಲೀಸ್ ಆಯಿತು ಆ್ಯಂಡ್ ಅದ್ಭುತವಾಗಿರುವಂತಹ ರೆಸ್ಪಾನ್ಸ್ ಬಂತು ಆ್ಯಂಡ್ ಬೆಂಗಳೂರಿನಲ್ಲೂ ಚೆನ್ನಾಗಿ ಹೋಗ್ತಾ ಇದಾರೆ ಆ್ಯಂಡ್ ಎಲ್ಲ ಕಡೆಗಳಲ್ಲಿ ಜನ ನೋಡಿ ಪ್ರೋತ್ಸಾಹ ಇಡ್ತಾ ಇದ್ದೀರಾ ಥ್ಯಾಂಕ್ ಯು ಆ್ಯಂಡ್ ಸುನೀಲ್ ಶೆಟ್ಟಿ ಅವರಿಗೆ ನನ್ನ ದೊಡ್ಡ ಅಭಿನಂದನೆ ಬಿಕಾಸ್ ಬಂದಂಥ ಪ್ರತಿಯೊಬ್ಬರು ಅವ್ರ ಬಗ್ಗೆ ಮಾತಾಡ್ತಾರೆ ಆ್ಯಂಡ್ ನನ್ನ ಎಲ್ಲ ಕಲಾವಿದರಿಗೆ ಥ್ಯಾಂಕ್ ಯು ಆ್ಯಂಡ್ ನನ್ನನ್ನು ನಂಬಿ ಇಷ್ಟು ದೊಡ್ಡ ಇನ್ವೆಸ್ಟ್ಮೆಂಟನ್ನು ಮಾಡಿದಂಥ ನನ್ನ ಪ್ರೊಡ್ಯೂಸರ್ಸ್ಗಳಿಗೆ ನನ್ನ ದೊಡ್ಡ ಧನ್ಯವಾದಗಳು ಆ್ಯಂಡ್ ಇಲ್ಲಿಗೆ ಮುಗುದಿಲ್ಲ ನಮ್ಮ ಓಪನಿಂಗ್ ಅಂತೂ ಭರ್ಜರಿ ಆಗಿತ್ತು ಆದರೆ ಒಂದು ಸಿನಿಮಾ ಅಂತ ಬಂದಾಗ ತುಂಬ ದಿನಗಳ ಓಡಾಟ ತುಂಬ ದಿನಗಳ ರನ್ ಬೇಕಾಗುತ್ತೆ ಇನ್ನಷ್ಟು ಜನರನ್ನು ತಲುಪಬೇಕು ಅಂತಂದರೆ ದಯವಿಟ್ಟು ಸಿನಿಮಾವನ್ನು ನೋಡಿ ನನ್ನನ್ನು ನಂಬೇಡಿ ನಾವು ಯಾವತ್ತು ಚೆನ್ನಾಗಿದೆ ಅಂತಲೇ ಹೇಳ್ತೀವಿ ಸೊ ಬಂದಂತಹ ಗೆಸ್ಟ್ಗಳು ಅಥವಾ ಸಿನಿಮಾ ತುಂಬ ಜನ ನೋಡಿದ್ದಾರೆ ಯಾರಾದರೂ ನಿಮಗೆ ಪರಿಚಯ ಇದ್ದರೆ ಕೇಳಿ ಹೆಂಗಿದೆ ಅಂತ ಅವ್ರು ಚೆನ್ನಾಗಿದೆ ಅಂತ ಹೇಳಿದ್ರೆ ದಯವಿಟ್ಟು ನಾಳೆ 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 ಅಂತ ಹೇಳಬೇಡಿ ಅಂದರೆ ಇವತ್ತು ರಾತ್ರಿ ಆಯಿತು ಬಟ್ ನಾಳೆ ಡೆಫಿನೆಟ್ಲಿ ಸಿನಿಮಾ ನೋಡಿ